Hello guys, welcome back to my channel. Friends, ಇವತ್ತು ನೈಟಿಂದು ಇದು ಮಾಡ್ತಾ ಇರೋದು ವೀಡಿಯೋ. ಮಲ್ಕೊಳ್ಳೋ ಅಂದರೆ ಗಂಟೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯ್ತಾ ಬಂತು. ಮಲ್ಕೋ ಅಂತ ಅಂದರೆ ಇಲ್ಲ, ಆಟ ಆಡ್ತೀನಿ, ಅಪ್ಪನ ಹತ್ರ ಹೋಗ್ತೀನಿ ಅಂದ್ಬಿಟ್ಟು ಏನಿದೆ ಚೇರ್ ಸ್ಟೂಲ್ನ ಅದನ್ನು ತಳ್ಕೊಂಡು ತಳ್ಕೊಂಡು ಹೋದ. ಅದು ಬಾಗಿಲು ಮುಚ್ಚಿತ್ತಲ್ಲ ಅರ್ಧ, ಅದಕ್ಕೆ ಅದು ಹಿಂಗೆ ಕ್ಲೋಸ್ ಆಗೋಯ್ತು ಅವ್ನು ಮುಂದಕ್ಕೆ ಹೋಗಿದ ತಕ್ಷಣ. ಸೊ ಅದನ್ನು ತಳ್ಕೊಂಡು ಹೋಗೋದಕ್ಕೆ ಚೇರ್ ಸಮೇತ ಟ್ರೈ ಮಾಡ್ತಿದ್ದ, ಅದಾಗಲಿಲ್ಲ. ಸೊ ಈಗೇನು ಮಾಡ್ತಿದ್ದಾನೆ ಅಂದರೆ ಬಾಗಿಲು ಫಸ್ಟ್ ಹಿಂಗೆ ಮುಚ್ಚೋದು ತೆಗೆಯೋದು ಮಾಡ್ತಾವನೆ, ಯಾವ ಥರ ಅದು ವರ್ಕ್ ಆಗುತ್ತೆ ಅಂತ ನೋಡಿಬಿಟ್ಟು. ಅದಾದಮೇಲೆ ಅದು ಬಾಗಿಲು ತಕ್ಕೊಂಡು ಅವರಪ್ಪನ ಹತ್ರ ಹೇಗೆ ಓಡೋಗ್ತಾನೆ ನೋಡಿ. ನೋಡಿ, ಅಮ್ಮಂದಿರು ಎಷ್ಟೇ ನೋಡಿಕೊಂಡ್ರು ಅಪ್ಪಂದಿರು ಬಂದು ಒಂದು ಸತಿ ಎತ್ಕೊಂಡ್ಬಿಟ್ರೆ ಅದೇ ಖುಷಿ ಮಕ್ಕಳಿಗಲ್ವ. ಫ್ರೆಂಡ್ಸ್, ಇದು ಮಾರ್ನಿಂಗ್ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನಮ್ಮ ಗಿಡದಲ್ಲಿ ರೋಸ್ ಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು, ಆಲ್ ರೆಡ್ ಸಕ್ಕತ್ತಾಗಿ ವೈಬ್ರೆಂಟಾಗಿ ಕಾಣಿಸ್ತಾಯಿತ್ತು. ಸ್ವಲ್ಪ ಬಿಸಿಲು ಟೈಮಲ್ಲೇ ಬೇಗ ಬರಬೇಕಾಯಿತು, ಸ್ವಲ್ಪ ಜಾಸ್ತಿ ಬಿಸಿಲು ಬಂದುಬಿಟ್ಟಿತ್ತು, ಆವಾಗ ಬಂದಿದ್ದೀನಿ. ಸೊ ಹಂಗೆ ವೀಡಿಯೋ ಮಾಡಿಕೊಂಡು ಪಾಪುನ ಎಲ್ಲ ಕರ್ಕೊಂಬಂದಿದ್ದೆ. ಸೊ ಅವನಿಗೆ ಗುಡ್ ಮಾರ್ನಿಂಗ್ ಹೇಳು ಅಂತಿದ್ದೆ. ಒಂದೊಂದು ಸತಿ ಅವ್ನು ನಮಸ್ಕಾರ ಮಾಡಿ ಎಲ್ಲ ಮಾಡ್ತಾನೆ, ಒಂದೊಂದು ಸತಿ ಮೂಡಿದ್ದಂಗೆ ಹೇಳಿದ ಮಾತು ಕೇಳೋದಿಲ್ಲ, ಆ ಥರ ಮಾಡ್ತಿರ್ತಾನೆ. ಒಂದು ಸ್ವಲ್ಪ ನಿದ್ದೆ ಬರೋದು, ಹಂಗೆ ಮಲ್ಕೊಳ್ಳೋದು, ಹಾಗೆ ಟ್ರೈನ್ ಹೋಗೋದು ಅದೆಲ್ಲ ನೋಡ್ತಾ ಬರ್ಡ್ಸ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಿರ್ತಾನೆ. ಸ್ವಲ್ಪ ಹೊತ್ತು ಬಿಸಿಲಕ್ಕೆ ನಾನು ಅವನು ಸ್ಪೆಂಡ್ ಮಾಡ್ತೀವಿ ಟೈಮ್ನ, ಅದಾದಮೇಲೆ ಬೇರೆ ಕೆಲಸಗಳು. ಹಾಗೆ ಇವತ್ತು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟ್ವಿ. ನಾವು ಹಳೆ ಮನೆ ಹತ್ರ ಇದ್ದಾಗ ಅಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಬಾಗಿಲು ಮುಚ್ಚಿಬಿಟ್ಟಿದ್ರು, ಇವತ್ತು ತೆಗಿಯೋದಿಲ್ಲ ಅಂತ, ಲೇಟ್ ಆಗುತ್ತೆ ಅಂತ. ಸೊ ಹಾಗಾಗಿ ಅಲ್ಲೊಂದು ಪಾರ್ಕ್ ಇತ್ತು, ಅಲ್ಲಿ ಅವನಿಗೆ ಜೋಕಾಲಿ ಫಸ್ಟ್ ಟೈಮ್ ಕುಂಡ್ರಿಸೋಣ ಅಂದ್ಕೊಂಡ್ವಿ. ಅಷ್ಟರೊಳಗೆ ನಾವು ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಆಂಜನೇಯ ದೇವಸ್ಥಾನಕ್ಕೆ. ಸೊ ಬುಕ್ ಮಾಡಿದ್ದಿದ್ದು ಆಟೋ ಬೇಗ ಬಂತು, ಬೇಗ ಹೋಗ್ಬೇಕಾಗಿದ್ದರಿಂದ ಬೇಗ ಹೊರಟ್ಬಿಟ್ವಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಶಾಸ್ತ್ರ ಏನೋ ಕೇಳಬೇಕಾಗಿತ್ತು, ಹಾಗಾಗಿ ನಾವು ವೆಯ್ಟ್ ಮಾಡಿ ಅಂತ ಅಂದರು. ಇನ್ನೂ ಅಲ್ಲೂ ದೇವಸ್ಥಾನದ ಬಾಗಿಲು ತೆಗ್ದಿರಲಿಲ್ಲ, ಸ್ವಲ್ಪ ಬೇಗ ಹೋಗಿರೋದ್ರಿಂದ. ಹಾಗಾಗಿ ಪಾಪುನೆಲ್ಲ ಆಟ ಆಡಿಸ್ತಾಯಿದ್ರು ಅಮ್ಮ ಮತ್ತು ಅಪ್ಪ ಎಲ್ಲರೂ. ಅವನಂತೂ ಫುಲ್ಲು ದೊಡ್ಡದಾಗಿತ್ತಲ್ಲ, ಎಲ್ಲ ಎಂಜಾಯ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡೋದು ಎಲ್ಲ ಫಸ್ಟ್ ಟೈಮ್ ಅಲ್ಲ ಅವನಿಗೆ, ಅದಕ್ಕೆ ಎಲ್ಲ ಕಡೆ ಓಡಾಡ್ತಾ ಇದ್ದ. ಎಲ್ಲ ಆಂಜನೇಯನ ದೇವಸ್ಥಾನ ಮಂಗಳವಾರ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು ಪ್ರಸನ್ನ ಆಂಜನೇಯ ದೇವಸ್ಥಾನ. ಹಾಗೆ ಅಲ್ಲೆಲ್ಲ ಶಾಸ್ತ್ರ ಎಲ್ಲ ಕೇಳಿಕೊಂಡು ಹಾಗೆ ದೇವಸ್ಥಾನದ ಹತ್ರ ಎಲ್ಲ ಅವನಿಗೂ ಎಲ್ಲ ಪ್ರದಕ್ಷಿಣೆ ಹಾಕಿಸಿ ಎಲ್ಲ. ಮತ್ತು ಒಂದು ಸ್ವಲ್ಪ ನೈಟ್ ಹೊತ್ತು ಅವನು ಅಳು ಅಳೋದು ಜಾಸ್ತಿ ಮಾಡ್ತಾಯಿದ್ದ. ಹಾಗೆ ಸ್ವಲ್ಪ ಬಾಲಗ್ರಹ ಏನಾದರೂ ಆಗಿದರೆ ಹೋಗಲಿ ಅಂದ್ಬಿಟ್ಟು ಒಂದು ತಾಯ್ತ ಎಲ್ಲ ಕಟ್ಟಿಸ್ಬಿಟ್ಟು ಸ್ವಲ್ಪ ನೀರೆಲ್ಲ ಚಿಮುಕಿಸ್ತಾರಲ್ಲ, ತೀರ್ಥ ಚಿಮುಕಿಸ್ತಾರಲ್ಲ, ಅದನ್ನೆಲ್ಲ ಹಾಕಿಸ್ಕೊಂಡು ನಾವು ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಮಾಡಿದರು ಅಮ್ಮ, ತುಂಬಾ ಚೆನ್ನಾಗಿ ಬಂದಿತ್ತು. ಬಟಾಣಿ ಎಲ್ಲ ಹಾಕ್ಬಿಟ್ಟು ಮಾಡಿದರು. ಅವರೆಕಾಳು ಹಾಕಿ ಮಾಡ್ಬೋದಾಗಿತ್ತು, ಆದರೆ ಅಮ್ಮ ನಿನ್ನೆ ಎಲ್ಲ ಅವರೆಕಾಳು ಸಾಂಬಾರು ತಿಂದಿದ್ವಿ, ಹುಳಿ ಮಾಡಿದ್ರು ಅಂತ ಅಂದ್ಬಿಟ್ಟು ಅವರೆಕಾಳು ಬೇಡ ಬಟಾಣಿ ಹಾಕೋಣ ಅಂದ್ಬಿಟ್ಟು ಮಾಡಿದರು. ತಿರ್ಗಾ ಮತ್ತೆ ವಾಯು ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ ಅಂದರು ಕೇಳಿದ್ದಕ್ಕೆ. ಅದಕ್ಕೆ ಇಲ್ಲಿ ಪಾಪುಗೆ ಫಸ್ಟ್ ಹಾಲು ಕೊಟ್ಬಿಡೋಣ, ನಾನು ಸ್ನಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹಾಲು ಕೊಟ್ಟರೆ ಅವನು ಹಾಲು ಕುಡಿದಲ್ಲೇ ಬೇರೆ ಎಲ್ಲ ತರಲೆ ಕೆಲಸ ಮಾಡೋಕ್ಕೆ ಹೊರಡೋಗ್ತಾ ಇದ್ದಾನೆ. ಅಲ್ಲೋಗೋದು ಇಲ್ಲೋಗೋದು ಎಲ್ಲ ಅದೇ ಮಾಡ್ತಾಯಿದ್ದಾನೆ. ನಂದು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಹಾಗೆ ಇವಾಗ ಸ್ವಲ್ಪ ಯೋಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇವಾಗಿಂದ ಸ್ವಲ್ಪ ಮೈ ಎಲ್ಲ ಬಾಡಿ ಸ್ಟ್ರೆಂತ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಹಾಗೆ ಪೂಜೆನೂ ಮಾಡಿ ಇವತ್ತೆಲ್ಲ ಬೇಗ ಜಡೆನೂ ಎಣ್ಕೊಂಬಿಟ್ಟಿದ್ದೀನಿ. ಇಷ್ಟೇ ಎಷ್ಟು ಚಿಕ್ಕದಾಗೋಗಿದೆ ನಂದು ಜಡೆ ಅಂತ ಅಂದ್ಕೊಂಡು ಬೇಜಾರಾಗ್ತಾಯಿತ್ತು ವೀಡಿಯೋದಲ್ಲಿ ನೋಡಬೇಕಾದ್ರೆ, ಇಷ್ಟು ಚೆನ್ನಾಗಿದ್ದಿದ್ದು. ಹಾಗೆ ಟೊಮೊಟೊ ಬಾತ್ ತಿಂತ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀವಿ. Thank you.